ಪರಮಾರಾಧ್ಯ ಪ್ರಾತಸ್ಮರಣೀಯರಾಗಿರುವ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ, ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವ ಸಾಕಾರ ರೂಪವನ್ನು ತ್ಯಜಿಸಿ ನಿರಾಕಾರ ನಿರ್ಗುಣ ಸ್ವರೂಪರಾಗಿರುವ ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣದಲ್ಲಿ ಅನಂತ ವಂದನೆಗಳನ್ನು ಸಮರ್ಪಿಸಿ, ಯಾವತ್ತೂ ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನವನ್ನು ಅಲಂಕರಿಸುತ್ತಾ ಬಂದಿರುವ ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ಸಾಧು ಚಕ್ರವರ್ತಿಗಳು, ಮಾತೃ ಹೃದಯದ ಮಹಾಂತ ನೆನೆಸಿಕೊಂಡಿರುವ ಇಂಚಲದ ಪೂಜ್ಯ ಶ್ರೀಗಳವರ ಶ್ರೀಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನ ಈ ಕಾರ್ಯಕ್ರಮದ ಘನಾಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಪರಮ ಪೂಜ್ಯರು, ಶ್ರೋತ್ರಿಯ ಬ್ರಹ್ಮನಿಷ್ಠರು, ವೇದಾಂತ ವಾಗೀಶರು, ಗೀತೋತ್ತಮಾಚಾರ್ಯರೆಂದೇ ಪ್ರಖ್ಯಾತಿಯನ್ನು ಹೊಂದಿರುವ ಬೀದರದ ಪೂಜ್ಯ ಶ್ರೀಗಳವರ ಶ್ರೀಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಾಗಿರುವ ಅವರಿವರೆನ್ನದೇ ಸಕಲ ಮಹಾತ್ಮರೆಲ್ಲರ ಶ್ರೀಚರಣಕ್ಕೆ ಅನಂತ ವಂದನೆಗಳನ್ನು ಸಮರ್ಪಿಸಿ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ನರಜನ್ಮದಿಂದ ಇಹದೊಳು ಮಿಗಲುಂಟೆ. ಅಪರೋಕ್ಷಾನುಭವಿಗಳು ಸಾಕ್ಷಾತ್ ಶಂಭುಲಿಂಗನ ಅವತಾರವೇ ಆಗಿರುವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಈ ನಿಮ್ಮ ಬೆಂಗಳೂರು ಸಮೀಪವೇ ಆಗಿರುವ ಮೈಸೂರು ಪ್ರಾಂತದಲ್ಲಾಗಿರುವ ಕೊಳ್ಳೇಗಾಲದಲ್ಲಿ ಆಗಿರುವ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಉಕ್ತಿ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕರ್ನಾಟಕದಲ್ಲಿರ್ತಕ್ಕಂಥ ಮುಮುಕ್ಷುಗಳಿಗೆ ಮಹದಾದ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ಯಾಕಂದರೆ ಸಂಸ್ಕೃತ ಭಾಷೆಯಲ್ಲಿರ್ತಕ್ಕಂಥ ಷಷ್ಠಶಾಸ್ತ್ರಗಳನ್ನು ಎಲ್ಲರಿಗೂ ತಿಳಿಲಿಕ್ಕೆ ಅಸಮರ್ಥರು. ಆದರೆ ಎಲ್ಲರಿಗೂ ತಿಳಿಯುವ ರೀತಿಯಲ್ಲಿ ಕನ್ನಡಕ್ಕೆ ಅನುವಾದಿಸಿದರೆ. ಆ ಅನುವಾದಿಸಿರುವ ಗ್ರಂಥದಲ್ಲಿರ್ತಕ್ಕಂಥ ನೀತಿ ಕ್ರಿಯಾಚಾರ್ಯ ಸ್ಥಳದಲ್ಲಿ ಬರುವ ಒಂದು ಉಕ್ತಿ ನಮ್ಮೆಲ್ಲರನ್ನ ಎಚ್ಚರಿಸ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಬಂದೇ ಬಂದೇ ಬಾರದ ಭವಂಗಳನ್ನು ಉಂಡೆ ಉಂಡೆ ಇನ್ನಾದರೂ ಈ ಭವಕ್ಕೆ ಬಾರದಂತೆ ಮಾಡಯ್ಯ ಚನ್ನ ಮಲ್ಲಿಕಾರ್ಜುನ.
ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಹುಟ್ಟುತ್ತಾ ಸಾಯುತ್ತಾ ಹುಟ್ಟುತ್ತಾ ಸಾಯುತ್ತಾ ಬಂದು ಕೊನೆ ಜನ್ಮಕ್ಕೆ ಯಾವುದಕ್ಕೆ ಬಂದೇವಿ ಅಂತ ಕೇಳಿದ್ರೆ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವೆ. ಈ ಮನುಷ್ಯ ಜನ್ಮ ಬರಬೇಕಾದ್ರೆ ಅಷ್ಟು ಸುಲಭವಾಗಿ ಬರಂಗಿಲ್ಲ. ಅಧಿಕ ಪುಣ್ಯ ಇದ್ರೂ ಬರಂಗಿಲ್ಲ, ಅಧಿಕ ಪಾಪ ಇದ್ರೂ ಬರಂಗಿಲ್ಲ. ಮತ್ತೆ ಯಾವಾಗ ಬರ್ತದ್ರಿ ಅಂತ ಕೇಳಿದ್ರೆ, ಅಧಿಕ ಪುಣ್ಯ ಇತ್ತು ಅಂದ್ರೆ ದೇವಾನ ದೇವತೆಗಳ ಜನ್ಮ ಬರ್ತದ. ಅಧಿಕ ಪಾಪ ಇತ್ತು ಅಂತಂದ್ರೆ ಪಶು ಪಕ್ಷಾದಿಗಳ ಜನ್ಮ ಬರ್ತದ. ಆದ್ರೆ ಮನುಷ್ಯ ಜನ್ಮ ಯಾವಾಗ ಬರ್ತದ್ರಿ ಅಂದ್ರೆ ಈ ಪುಣ್ಯ ಪಾಪಗಳು ಸಮತೂಕವಾದಾಗ ಬರ್ತದ. ಹಂಗ ಸಮತೂಕವಾದಾಗ ಈಗ ಒಂದು ಸರಿ ಬಂದದ. ಆದ್ದರಿಂದ ಈ ಜನ್ಮಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥ ಇನ್ನೊಂದು ಜನ್ಮ ಇಲ್ಲ. ಯಾಕಿಲ್ಲ ಅಂತಂದ್ರೆ ಈ ಮನುಷ್ಯನಿಗೇನೆ ಇನ್ನೊಂದು ಏನು ಶಬ್ದ ಅಂತೇನೋ ಅಂದ್ರೆ ಮನುಜ ಅಂತೇಳಿ. ಮನುಜ, ಮನುಷ್ಯ, ಮಾನವ, ನರ. ಮನುಜ ಅನ್ನುವ ಪದ ಹೇಗೆ ಉತ್ಪತ್ತಿಯಾಗೈತಿ ಅಂತ ಕೇಳಿದ್ರೆ, ಮನ್ ಅನ್ನುವ ಧಾತುವಿನಿಂದ ಮನುಜ ಅನ್ನುವಂಥದ್ದು ತಯಾರಾಗಿದೆ. ಅಂದ್ರೆ ಮಣ್ಣು ಅನ್ನುವ ಧಾತುವಿಗೆ ಏನದರಿ ಅರ್ಥ ಅಂತ ಕೇಳಿದ್ರೆ ತಿಳಿಯೋದು, ಜ್ಞಾನ. ಆ ಜ್ಞಾನವನ್ನ ಮಾಡಿಕೊಳ್ಳುವ ತಿಳುವಳಿಕೆಯನ್ನ ಕೊಟ್ಟು ಹುಟ್ಟಿಸಿದಾನೆ ಈ ಜನ್ಮವನ್ನು. ಅದಕ್ಕೆ ಈ ಮನುಷ್ಯ ಜನ್ಮ ಹೇಗದ ಅಂತ ಕೇಳಿದ್ರೆ ಇದೊಂದು ಹೊಲ ಇದ್ದಂಗ್ರಿ. ಅದಕ್ಕೆ ಭಗವದ್ಗೀತೆಯಲ್ಲೇ ಹೇಳಿದ್ರು, ಇದಂ ಶರೀರಂ ಕೌಂತೇಯ ಕ್ಷೇತ್ರಮಿತ್ಯವಿಧೀಯತೆ. ಈಗ ಒಂದು ಜಮೀನದ, ಬಹಳ ಫಲವತ್ತಾದ ಬಹಳ ಸುಂದರವಾಗಿರ್ತಕ್ಕಂಥ ಜಮೀನದ. ಆ ಜಮೀನದೊಳಗೆ ನೀವು ಯಾವ ಬೀಜ ಬಿತ್ತೀರಿ ಅದ ಫಲ ಸಿಗ್ತದೆ. ನೀವು ಜೋಳ ಬಿತ್ತಿದ್ರೆ ಜೋಳನೇ ಫಲ ಸಿಗ್ತದೆ, ಬೇರೆದು ಸಿಗಂಗಿಲ್ಲ. ಹೆಂಗೋ ಹಂಗೆ ಈ ಮನುಷ್ಯ ಜನ್ಮದಲ್ಲಿ ನೀವು ಏನು ಮಾಡ್ತೀರಿ ಅದೇ ಜನ್ಮ ಸಿಗತ್ತೆ. ಅಧಿಕ ಪಾಪ ಮಾಡಿದ್ರಿ ಅಂದ್ರೆ ಆ ಪಾಪದ ಫಲವಾಗಿ ಯಾವ ಅನಂತ ಕ್ರಿಮಿ ಕೀಟಾದಿ ಜನ್ಮಗಳನ್ನು ಪಡಿಬೇಕಾಗ್ತದೆ. ಇನ್ನು ಪುಣ್ಯ ಮಾಡಿದ್ರಿ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮವನ್ನು ಪಡೀಲಿಕ್ಕೆ ಬರ್ತದೆ. ಅದಕ್ಕೆ ಇದೊಂದು ಕ್ಷೇತ್ರ ಇದ್ದ ಹಾಗೆ. ಅಷ್ಟೇ ಅಲ್ಲದೆ ಅನ್ನ ಬಸವಣ್ಣನವ್ರು ಏನಂದ್ರು ಅಂತ ಕೇಳಿದ್ರೆ, ಇದು ಈ ಜನ್ಮ ಎಷ್ಟು ಶ್ರೇಷ್ಠ ಅದ ಅಂತ ಕೇಳಿದ್ರೆ, ದೊಡ್ಡ ದೊಡ್ಡ ಶ್ರೀಮಂತರು ಎಲ್ಲ ಸುಂದರವಾಗಿರ್ತಕ್ಕಂಥ ದೇವಾಲಯವನ್ನ ಕಟ್ತಾರೆ, ಆ ದೇವಾಲಯದ ಮೇಲೆ ಗೋಪುರವನ್ನು ಕಟ್ತಾರೆ. ಆದ್ರೆ ನಾ ಬಡವದನಿ, ನಾನು ಬಡವನದೀನಿ, ಆದ್ರೆ ನಾ ಎಂಥ ದೇವಸ್ಥಾನ ಕಟ್ಟಿಸ್ತೇನೆ ಅಂತಂದ್ರೆ ಕಾಲೇ ಕಂಬ ಶಿರವೇ ಹೊನ್ನಿನ ಕಳಸವಯ್ಯ ಅಂದ್ರು. ಅಷ್ಟು ಶ್ರೇಷ್ಠ ಇದೆ ಈ ಮನುಷ್ಯ ಜನ್ಮ. ಅಷ್ಟಲ್ಲದೆ ಇನ್ನೊಬ್ರು ಸುಭಾಷಿತಕಾರರು ಹೇಳ್ತಾರೆ, ಈ ದೇಹ ಅಂದ್ರೆ ಹೇಗದ ಅಂತ ಕೇಳಿದ್ರೆ, ದೇಹೋ ದೇವಾಲಯ ಪ್ರೋಕ್ತಃ.
ಈ ಮನುಷ್ಯ ಶರೀರ ಅನ್ನೋದು ಇದೊಂದು ದೇವಸ್ಥಾನ. ಈ ದೇವಸ್ಥಾನದೊಳಗೆ ಶಿವ ಯಾರು ಅಂದ್ರೆ ಸಜೀವ ಕೇವಲ ಶಿವ. ಜೀವನೇ ಏನಾಗಿದ್ದಾನೆ? ಶಿವಸ್ವರೂಪನಾಗಿದ್ದಾನೆ. ಅದಕ್ಕೆ ಬಹಳ ಶ್ರೇಷ್ಠದ ಈ ಮನುಷ್ಯ ಜನ್ಮ. ಈ ಮನುಷ್ಯ ಜನ್ಮ ಬಂದಾಗಲೇ ನೀ ಏನ್ ಮಾಡ್ಕೋಬೇಕು ಅಂದ್ರೆ ಅದೇ ನಿಜಗುಣ ಶಿವಯೋಗಿಗಳ ಎಚ್ಚರಿಸ್ತಾರೆ, ಮನುಜ ಕುಲದ ಜನನದ ಲಾಭವಾವುದು ಅನಾರೆಂದು ತಿಳಿಯುವುದು. ನಾವು ಮನುಷ್ಯರಾಗಿ ಹುಟ್ಟಿ ಬಂದದ್ದು ಇದರ ಸಾರ್ಥಕ, ಇದರ ಶ್ರೇಷ್ಠತೆ ಯಾವಾಗ ಆಗ್ತದ್ರಿ ಅಂತ ಕೇಳಿದ್ರೆ, ನಾ ಯಾರಿದ್ದೇನೆ, ನಾ ಎಲ್ಲಿಂದ ಬಂದಿದ್ದೇನೆ, ನಾ ಮಾಡಬೇಕಾದಂಥ ನನ್ನ ಕರ್ತವ್ಯ ಏನು ಅನ್ನುವಂಥದ್ದನ್ನು ನಾವು ತಿಳಿದ್ವಿ ಅಂದ್ರೆ ಆವಾಗ ಇದರದ ನಿಜವಾಗಿರ್ತಕ್ಕಂತಹ ಲಾಭ. ಅದಕ್ಕೆ ಇಂಥ ಮಾನವ ಜನ್ಮ ಈಗೊಂದು ಸರಿ ಬಂದದ, ತಿರುಗಿ ಇದೇ ಜನ್ಮವನ್ನು ನೀ ಪಡಿಬೇಕು ಅಂತಂದ್ರೆ ಬಹಳ ಕಷ್ಟ ಸಾಹಸ ಅದ. ಆದ್ದರಿಂದ ಇದು ಬಂದಾಗಲೇ ನೀ ಏನು ಮಾಡ್ಕೋ ಅಂದ್ರೆ ಜ್ಞಾನವನ್ನ ಮಾಡಿಕೊಂಡು ಮುಕ್ತಾತ್ಮನಾಗುವ ಅಂತ ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಸಿಟಿಯೊಳಗೆ ಎಂಟೂವರೆಗೆ ಅಂದ್ರೆ ಮುಗಿದು ಬಿಡ್ಬೇಕು, ನೀವು ಹೋಗೋಕೆ ನಿಮ್ಗೆ ಅನುಕೂಲ ಆಗಬೇಕು. ಪ್ರತಿ ವರ್ಷನೂ ಅಪ್ಪವ್ರು ಹಾಗೆ ಮಾಡ್ತಾ ಇದ್ದಾರೆ. ಮುಂದಿನ ಪೂಜ್ಯರು ಇದೇ ವಿಷಯವನ್ನು ಕುರಿತು ಇನ್ನೂ ವಿಸ್ತಾರವಾಗಿ ಉಪದೇಶ ಮಾಡ್ತಾ ಇದ್ದಾರೆ. ಅದನ್ನು ಕೇಳ್ಕೊಂಡು ಧನ್ಯವಾದ.